ಇದು ಭಗವತಿ ನುಡಿದಂತಹ ಭವಿಷ್ಯ. ದೇಶ ಮತ್ತು ರಾಜ್ಯ ರಾಜಕಾರಣದಲ್ಲಿ ವಿಶೇಷವಾಗಿ ರಾಜಕಾರಣಿಗಳಿಗೆ ರಾಜದಂಡನೆ ಯೋಗ ಮತ್ತು ಜೈಲುವಾಸದ ಯೋಗ ದಿನಗಳು ಪ್ರಾರಂಭವಾಗ್ತಾ ಇದೆ. ಮತ್ತು ವಿಶೇಷವಾಗಿ ರಾಜಕಾರಣಿಗಳಿಗೆ ಇದು ಕಂಟಕವಾಗ್ತಕ್ಕಂತಹ ಯೋಗಗಳು ಇರೋದ್ರಿಂದ ರಾಜಕಾರಣಿಗಳಿಗೆ ಮತ್ತು ರಾಜಕೀಯ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥವ್ರಿಗೆ, ಸರ್ಕಾರದ ಕೆಲಸ ಕಾರ್ಯವನ್ನು ಮಾಡ್ತಕ್ಕಂಥವ್ರಿಗೆ ಒಂದು ದೊಡ್ಡ ಕಂಟಕಗಳು ಈ ಸೂರ್ಯಗ್ರಹಣದ ನಂತರ ನಡೀತದೆ ಅಂತೇಳಿ ಕಾಲಜ್ಞಾನ ಭವಿಷ್ಯವಾಣಿ ಹೇಳ್ತಾ ಇದೆ. ರಾಹುಲ್ ಗಾಂಧಿಯವರಿಗೆ ಈ ಪ್ರಧಾನಿ ಆಗ್ತಕ್ಕಂಥ ಯೋಗ ಇರೋದ್ರಿಂದ ಅದೇ ರೀತಿ ಯಾವ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂತ ನೀವೊಂದು ಪ್ರಶ್ನೆ ಕೇಳಿದ್ರೆ, ಈ ದೇಶದ ಈಗಿನ ಸ್ಥಿತಿಗತಿಗಳ ಆಧಾರದ ಮೇಲೆ ಅನ್ಯ ಧರ್ಮಗಳ ಸಹಾಯದಿಂದ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ 100ಕ್ಕೆ 200% ಈ ದೇಶದಲ್ಲಿ ಬಂದೇ ಬರುತ್ತೆ. ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ ಈ ದೇಶವನ್ನು ಆಳೇ ಆಳ್ತಾರೆ. ಇದು ಶತಸಿದ್ಧ.
ತುಮಕೂರಿನ ನೊಣವಿನಕೆರೆಯ ಯಶವಂತ್ ಗುರೂಜಿ ಅವರು ಹೇಳುವಂಥ ಭವಿಷ್ಯದ ಬಗ್ಗೆ ರಾಜಕಾರಣಿಗಳಿಗೆ ಎಲ್ಲಿಲ್ಲದ ಕುತೂಹಲ ಇರುತ್ತೆ. ಮೊದಲಿಗೆ ಅವರ ಭವಿಷ್ಯದ ಬಗ್ಗೆ ಯಾರೂ ಅಷ್ಟಾಗಿ ತಲೆ ಕೆಡಿಸ್ಕೊತಿರಲಿಲ್ಲ. ಆದರೆ ಕಳೆದ 6-7 ವರ್ಷಗಳಿಂದ ಅವರು ಹೇಳುತ್ತಿರುವಂತಹ ಕಾಲಜ್ಞಾನದ ಭವಿಷ್ಯ ಎಲ್ಲವೂ ನಿಜವಾಗ್ತಾ ಇದೆ. ಅವರು ಏನೇನು ಹೇಳಿದಾರೋ ಅದೇ ರೀತಿ ಆಗ್ತಾ ಇದೆ ರಾಜಕಾರಣದಲ್ಲಿ. ಯಶವಂತ್ ಗುರೂಜಿಯವರ ಭವಿಷ್ಯದ ಬಗ್ಗೆ ಎಲ್ಲರಿಗೂ ಎಲ್ಲಿಲ್ಲದ ಕುತೂಹಲ ಬರುತ್ತೆ. ಕಳೆದ 6 ತಿಂಗಳ ಹಿಂದೆ ಕೂಡ ಒಂದು ಭವಿಷ್ಯವನ್ನು ಹೇಳ್ತಾರೆ ಯಶವಂತ್ ಗುರೂಜಿಯವರು. ಈ ಸಂಕ್ರಾಂತಿಯಾದ ನಾಳೆ ಆ ಭವಿಷ್ಯವನ್ನು ನುಡಿತಾರೆ. ಏನು ನುಡಿತಾರೆ ಅಂದರೆ, 2024ರ ಲೋಕಸಭಾ ಚುನಾವಣೆಯಲ್ಲಿ ಈ ದೇಶದ ಗದ್ದುಗೆಯನ್ನು ಕಾಂಗ್ರೆಸ್ ಪಕ್ಷ ಹಿಡಿಯತ್ತೆ, ನರೇಂದ್ರ ಮೋದಿಯವರು ಈ ಬಾರಿ ಪ್ರಧಾನಿ ಆಗೋದಿಲ್ಲ, ಕಾಂಗ್ರೆಸ್ ಪಕ್ಷ ಅಧಿಕಾರದ ಗದ್ದುಗೆಯನ್ನು ಹಿಡಿಯತ್ತೆ, ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ ಇಬ್ಬರಲ್ಲೊಬ್ಬರು ಪ್ರಧಾನಮಂತ್ರಿ ಆಗೋದು ಶತಸಿದ್ಧ, ಇದನ್ನು ತಪ್ಪಿಸೋದಕ್ಕೆ ಯಾರಿಂದನೂ ಸಾಧ್ಯವಿಲ್ಲ ಅಂತ ಯಶವಂತ್ ಗುರೂಜಿಯವರು ಭವಿಷ್ಯವನ್ನು ನುಡಿತಾರೆ. ಆಗ ಯಶವಂತ್ ಗುರೂಜಿಯವರ ಭವಿಷ್ಯದ ಬಗ್ಗೆ BJP ಪರವಾಗಿರುವಂಥವರು, BJP ನಾಯಕರು ಅಪಸ್ವರವನ್ನು ಎತ್ತಿದ್ದಾರೆ. ಈ ಯಶವಂತ್ ಗುರೂಜಿ ಏನೇನೋ ಬಾಯಿಗೆ ಬಂದಂಗೆ ಹೇಳ್ತಾರೆ, ಇವ್ರನ್ನೆಲ್ಲ ನಂಬಕ್ಕಾಗತ್ತಾ, ಈ ಗುರೂಜಿ ಅವ್ರದ್ದು ಭವಿಷ್ಯನೆಲ್ಲ ಹಾಗೆ ಹೀಗೆ ಅಂತೆಲ್ಲ ಮಾತಾಡಿಕೊಂಡು ಅವರ ವಿರುದ್ಧ ಟೀಕೆಯನ್ನು ಮಾಡ್ತಾರೆ. ಆದರೆ ಯಶವಂತ್ ಗುರೂಜಿಯವರು ಆಡಿರುವಂಥ ಭವಿಷ್ಯಗಳು ಯಾವುದು ಸುಳ್ಳಾಗಿಲ್ಲ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತೆ, ಇದನ್ನು ತಪ್ಸೋಕ್ಕೆ ಯಾರಿಂದನೂ ಸಾಧ್ಯವಿಲ್ಲ, ಗ್ಯಾರಂಟಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ, ಬರೆದಿಟ್ಕೊಳ್ಳಿ. ಇದು ನಾನು ಹೇಳ್ತಾ ಇರೋದಲ್ಲ, ಕಾಲಜ್ಞಾನವೇ ಹೇಳ್ತಾ ಇರೋದು, ಭಗವತಿ ಹೇಳ್ತಾ ಇರುವಂಥ ಭವಿಷ್ಯವನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಖಂಡಿತವಾಗಿಯೂ ಕರ್ನಾಟಕದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅನ್ನೋ ಮಾತನ್ನು ಹೇಳಿದರು. ಅದೇ ರೀತಿ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ಈಗ ಯಾಕೆ ನಾವು ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀವಿ ಅಂದರೆ, ಕಳೆದ 6 ತಿಂಗಳ ಹಿಂದೆ ಕೇಂದ್ರದಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿದ್ರಲ್ಲ, ಅವತ್ತೇ ಇನ್ನೊಂದು ಭವಿಷ್ಯವನ್ನು ಹೇಳಿದರು. ರಾಜ್ಯ ಮತ್ತು ದೇಶದಲ್ಲಿ ರಾಜಕಾರಣಿಗಳಿಗೆ ಕಂಟಕ ಇದೆ, ಭಗವತಿ ನುಡಿದಿರುವಂಥ ಭವಿಷ್ಯ ಇದು. ದೇಶ ಮತ್ತು ರಾಜ್ಯ ರಾಜಕಾರಣದಲ್ಲಿ ವಿಶೇಷವಾಗಿ ರಾಜಕಾರಣಿಗಳಿಗೆ ರಾಜದಂಡನೆ ಯೋಗ ಇದೆ. ರಾಜದಂಡನೆ ಯೋಗ ಅಂದರೆ ಜೈಲು ವಾಸದ ದಿನಗಳು ಪ್ರಾರಂಭವಾಗತ್ತೆ ಅನ್ನೋ ಮಾತನ್ನು ಯಶವಂತ್ ಗುರೂಜಿಯವರು ಹೇಳಿದರು. ಪ್ರಮುಖ ರಾಜಕಾರಣಿಗಳು ಜೈಲು ವಾಸ ಅನುಭವಿಸ್ತಾರೆ, ಇದು ಶತಸಿದ್ಧಾಂತ. 6 ತಿಂಗಳ ಹಿಂದೆ ಇದೇ ಯಶವಂತ್ ಗುರೂಜಿಯವರು ಭವಿಷ್ಯವಾಣಿಯನ್ನು ನುಡಿದಿದ್ರು. ಅವರು ಹೇಳಿದ ಭವಿಷ್ಯವಾಣಿಯಂತೆ ರಾಜ್ಯ ಮತ್ತು ರಾಷ್ಟ್ರ ರಾಜಕಾರಣದ ಪ್ರಮುಖ ರಾಜಕಾರಣಿಗಳಿಗೆ ಜೈಲು ವಾಸ ಆಗ್ತಾ ಇದೆ. ದೆಹಲಿ CM Arvind Kejriwal ಅವರು ಭ್ರಷ್ಟಾಚಾರದ ಆರೋಪದ ಮೇಲೆ ಜೈಲು ಪಾಲಾಗಿದ್ದಾರೆ. ಇವತ್ತಿಗೂ ಕೂಡ ಅವರಿಗೆ ಬೇಲ್ ಸಿಕ್ಕಿಲ್ಲ, ಜೈಲಿನಲ್ಲೇ ಇದ್ದಾರೆ. ಅದೇ ರೀತಿ ಈಗ ಕರ್ನಾಟಕದಲ್ಲಿ ಯಶವಂತ್ ಗುರೂಜಿಯವರು ಹೇಳಿರುವಂಥ ಭವಿಷ್ಯವಾಣಿ ನಿಜವಾಗತ್ತಾ? ಮಾಜಿ ಸಚಿವ HD Revanna ಅವರು ಈಗಾಗಲೇ ಅರೆಸ್ಟ್ ಆಗಿದ್ದಾರೆ. ಯಶವಂತ್ ಗುರೂಜಿಯವರು ಹೇಳಿರುವಂತೆ ರಾಜದಂಡನೆ ಯೋಗ HD ರೇವಣ್ಣನವರಿಗೆ ಬಂದಿದೆ. ಈಗ ಅವರ ಮಗ ಪ್ರಜ್ವಲ್ ರೇವಣ್ಣನವ್ರನ್ನ ಅರೆಸ್ಟ್ ಮಾಡಲಿಕ್ಕೆ SIT ತಂಡ ಈಗಾಗಲೇ ಬಲೆಯನ್ನು ಬೀಸಿದೆ. ಯಾವ ಕ್ಷಣದಲ್ಲಾದರೂ ಪ್ರಜ್ವಲ್ ರೇವಣ್ಣ ಅರೆಸ್ಟ್ ಆಗಬಹುದು. ಯಶವಂತ್ ಗುರೂಜಿಯವರು ಹೇಳಿರುವ ಎಲ್ಲ ಭವಿಷ್ಯವಾಣಿಗಳು ನಿಜವಾಗ್ತಾ ಇದೆ ಅನ್ನೋದಕ್ಕೆ ಇದು ಕೂಡ ಸಾಕ್ಷಿ. ಕಳೆದ ವರ್ಷ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅಂದರು, ಅದೇ ರೀತಿ ಅಧಿಕಾರಕ್ಕೆ ಕಾಂಗ್ರೆಸ್ ಪಕ್ಷ ಬಂತು. ಈಗ ಕೇಂದ್ರದಲ್ಲಿ BJP ಅಧಿಕಾರಕ್ಕೆ ಬರಲ್ಲ, ನರೇಂದ್ರ ಮೋದಿಯವರು ಪ್ರಧಾನಿ ಆಗೋದಿಲ್ಲ. ಕೇಂದ್ರದಲ್ಲಿ ಅನ್ಯ ಧರ್ಮಗಳ ಸಹಕಾರದೊಂದಿಗೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ. ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ ಪ್ರಧಾನಿ ಆಗೇ ಆಗ್ತಾರೆ. ಇದನ್ನು ತಡೆಯೋದಕ್ಕೆ ಯಾರ ಕೈಲೂ ಸಾಧ್ಯವಿಲ್ಲ, 200% ಸತ್ಯ ಇದು ಅನ್ನೋ ಮಾತನ್ನು ಹೇಳಿದರು. ಆಗ ರಾಜಕಾರಣಿಗಳಿಗೆ ಜೈಲು ಯೋಗ ಇದೆ ಅಂತಲೂ ಕೂಡ ಹೇಳಿದರು. ಅದೇ ರೀತಿ ಈಗ ರಾಷ್ಟ್ರ ಮತ್ತು ರಾಜ್ಯ ರಾಜಕಾರಣದಲ್ಲಿ ಪ್ರಭಾವಿ ರಾಜಕಾರಣಿಗಳು ಜೈಲು ಪಾಲಾಗಿದ್ದಾರೆ. ಹೀಗಾಗಿ ಯಶವಂತ್ ಗುರೂಜಿಯವರು ಹೇಳಿರುವಂಥ ಭವಿಷ್ಯವಾಣಿಯ ಬಗ್ಗೆ ಈಗ ಮತ್ತೆ ಕುತೂಹಲ ಶುರುವಾಗಿದೆ. ಯಶವಂತ್ ಗುರೂಜಿಯವರು ಹೇಳಿರುವಂತೆ ರಾಷ್ಟ್ರ ರಾಜಕಾರಣದಲ್ಲಿ ಭಾರಿ ಬದಲಾವಣೆ ಆಗತ್ತಾ? ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷವೇ ಅಧಿಕಾರಕ್ಕೆ ಬರುತ್ತಾ? ರಾಹುಲ್ ಗಾಂಧಿ ಅಥವಾ ಪ್ರಿಯಾಂಕಾ ಗಾಂಧಿ ಪ್ರಧಾನಿಯಾಗೋದು ಸತ್ಯಾನ ಅನ್ನೋ ಚರ್ಚೆಗಳು ಶುರುವಾಗಿರೋದು ನಿಜಕ್ಕೂ ತುಂಬಾ ಕುತೂಹಲ ಮೂಡಿಸಿದೆ.